ಮೋಹನ್ ಕುಮಾರ್ ಸಂತೋಷ್ ದಿಬಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾನೆ ಸೆಪ್ಟೆಂಬರ್ 8 तारीख ಯೇಶು ખ્રಿಸ್ತರ ಕಾರ್ಯ ಕೈ ಸೇಂಟ್ ಮೇರಿಯರ್ಸ್ ಅವರ ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಮತ್ತು ನಿಮಗೆ ಸೇಂಟ್ ಮೇರಿಯರ್ಸ್ ಅವರ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಭಾವಿಸ್ತಾ ಇದ್ದೇನೆ நான் முக்கியமே பிரிவர்ஷ் பாகவகமே பார ஜன அரக்கையினா இல்ல அறிக்கை இவத்து அரைக்கை கீழ்த்தே பிரியொரு கூட

ಇದು ರೀತಿ ನಾವು ಕೂಡ ಸಂತ ಪೀರ್ ಅವರಲ್ಲಿ ಪ್ರಾರ್ಥನೆಯಿಂದಾಕೇ ಬಯಸತಾ ಇದ್ದೇವೆ ನಮ್ಮ ದೇಶದಲ್ಲಿ ಅನೇಕ ಧರ್ಮಗಳಿವೆ ಅನೇಕ ಜಾತಿಗಳಿವೆ ಅನೇಕ ಸಂಸ್ಕೃತಿಗಳಿವೆ ನಾವು विविधताಯಲ್ಲಿ ಏಕತೆಯನ್ನು ಸಾಧಿಸಬಲ್ಲವು

நம்ம எல்லா தர்மகள அனைத்து ஜன சனாத சுதார்களும் ஜாதி ஓகே வர்க்க ஓகே நம்மெல்லாம் கூட மனுஷத்து வாழ்பு அப்ப எல்லாமே கூட போதனை நாடக்க விசார ಇಷ್ಟೊಂದು ಧರ್ಮ ಜಾತಿಗಳು ಇರ್ತಕ್ಕಂಥ ದೇಶದಲ್ಲಿ ನಮಗೆ ಸಹಿಷ್ಣುತೆ ಬರಬೇಕು ಬೇರೆ ಜಾತಿಗಳನ್ನ ಗೌರವದಿಂದ ಕಾಣ್ತಕ್ಕಂಥ ಬೇರೆ ಧರ್ಮಗಳನ್ನ ಗೌರವದಿಂದ ಕಾಣ್ತಕ್ಕಂಥ ಸಹಿಷ್ಣುತೆ ಬರಬೇಕು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮ ಸಂವಿಧಾನವೂ ಕೂಡ ಅದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತದೆ ಸಹಿಷ್ಣುತೆ ಅದು ಇಬ್ಬಾಗ ಮಾತ್ರ ಮನುಷ್ಯತ್ವ ಬೆಳಲಿಕ್ಕೆ ಸಾಧ್ಯ ಆಗ್ತದೆ ಸಹಿಷ್ಣುತೆ ಬರದೇ ಇದೆ ಮನುಷ್ಯಕ್ಕೂ ಬೆಳಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೋಸ್ಕರ ீதி விஸ்வாசியூ கூட தரப்பு யாவாக கூட நம்ம துவேஷ இருக்க யாவலாக மனுஷரே அதுக்கோஸரே நம்ம தர்மத நம்ம ஜாத்திய நம்ம பிரீத்திய காண அதே ரீதி தர்மதாத்தியவரன்ன ಕೀತೆ ಇಶ್ವರಂತದ ತಾಂತಂತಂತ ಮನೋಭಾವದಲ್ಲಿ ದೇಶನೆ ತಕ್ಕಂತದ್ದು ನಾವು ಸವಿಷ್ಠಿತಿಯನ್ನು ಬಯಸಿರುತ್ತಂತದ್ದು ಪೂರ್ವಕೀಯಂತಂತ ಮಹಾತಗಳಲ್ಲಿ ಈ ಸಂದರ್ಭದಲ್ಲಿಕ್ಕೆ ಬಯಸತಾ ಇದ್ದೆನು ಯೇಸುಕ್ರಿಸ್ತನ ಶಾಂತಿಯಂತ ಕನ್ನೆಯನ್ನು ಘೋಷಿಸುವ ಮತ್ತು ಪೋಷ್ಟಿರವಾಗಿ ಸಮಾದಿಯಲ್ಲಿ ಶಾಂತಿ ಕರಂತಂತಂತ ಕೆಲಸವನ್ನು ಯಾರು ಮಾಡ್ಬಾರದು ಕಣ್ಣೆಯಿಂದ ಇಬೇಕು ಅದಕ್ಕೆ ಬಸವಣ್ಣವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ದಯ ಇಲ್ಲದ ಧರ್ಮ ವಿಳಯ ದಯೇ ಧರ್ಮದ ಅಂತ ಹೇಳಿ ಬಸವಣ್ಣವರು ಬಹಳ ಸ್ಪಷ್ಟವಾಗಿ ಹನ್ನೆರಡನೇ ಶತಮಾನದಲ್ಲೇ ಹೇಳಿದರು ಹನ್ನೆರಡನೇ ಶತಮಾನದಲ್ಲಿ ದಯ ಇಲ್ಲದ ಧರ್ಮಗಳಯ யே தர்மத மூலவய அதே யேசு கிரிஸ்து கூட ஹேத்தர் நம்ம பாபா சாஹப் அம்பேட் அவரு கூட ஹேத்தர் காந்தீஜியும் கூட ஹே்த்தர் இதன்ன அர்த்தம் பிரதி கூட நெல்ல மனுஷாவனையாத்தக்க அத்திய அகத்த அநாயிய நம்ம தான் நான் எல்லாம் ஜன்மதினோசராக காணோன சௌஹாரி பார்க்க வோணக்கூட ಅಶಾಂತಿಯಿಂದ ಉಂಟು ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಜೀವನದಲ್ಲಿ ಮಾಡಲ್ಲ ಅಂತಕ್ಕಂಥ ಮಾತುಗಳನ್ನ ಇವತ್ತು ನಾವು ಪ್ರತಿಜ್ಞೆಯನ್ನ ಸ್ವೀಕಾರ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಸೊ ಅದು ಮಾಡಿದ್ರೆ ಬಹುಶಃ ಸಮಾಜದಲ್ಲಿ ಶಾಂತಿ ನೆಮ್ಮದಿ ತರಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಎಲ್ಲ ಧರ್ಮದವರು ಕೂಡ ஒ தந்திருத்தி ஆக மாச்சோண்டாய் விசாரங்கள் அதுக்கு

ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಬಡವರು ಯಾರಿದ್ದಾರೆ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಬಡವರು ಯಾರಿದ್ದಾರೆ ಆ ಬಡವರನ್ನ ಮೇಲೆ ಕೆತ್ತ ಆರ್ಥಿಕವಾಗಿ ಸಾಮಾಜಿಕವಾಗಿ ಮೇಲೆ ಕೆತ್ತಿ ಅವ್ರೂ ಕೂಡ ಮುಖ್ಯವಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ನಾವು ಅನೇಕ ಗ್ಯಾರಂಟಿಗಳನ್ನು ಮಾಡಿದ್ದೇವೆ ಅದಕ್ಕೆ ಧರ್ಮ ಇಲ್ಲ ಜಾತಿ ಇಲ್ಲ ಪಕ್ಷ ಇಲ್ಲ ಎಲ್ಲ ಪಕ್ಷದ ಎಲ್ಲ ಜಾತಿ ಧರ್ಮ ಜನರು ಕೂಡ ಬಡವರು ಎಲ್ಲ ಧರ್ಮದ ಬಡವರು ಎಲ್ಲ ಪಕ್ಷದ ಬಡವರು ಅವರೆಲ್ಲರೂ ಕೂಡ ಈ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳಾಗಲಿಕ್ಕೆ ಬಯಸ್ತಾ ಇದ್ದೇನೆ ಸುಮಾರು ಇಲ್ಲಿವರೆಗೆ ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಬಂದ್ಬಿಟ್ಟ ಮೇಲೆ ನಾವು ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿಗಳ ಈ ಉದ್ದೇಶ ಅಸಮಾನತೆ ಇದೆ ನಮ್ಮ ಸಮಾಜದಲ್ಲಿ ಯಾವ ಯಾವಳು ಆಗಿರಲಿ ಅಸಮಾನತೆ ಇರ್ತಕ್ಕಂಥ ಸಮಾಜದಲ್ಲಿ ನಾವು ಅಸಮಾನತೆಯನ್ನು ಓದಲಾಡಿಸ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವರನ್ನು ಮಾಡಿದ್ದೀವಿ ಈ ಸಾರಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಭಿವೃದ್ಧಿ ನಿಗಮ இன்னூற ஐம்பத்து கோட்டி ரூபாய் கொண்டிருக்கு எண்பத்தை கோடி விடுகி மாதிரி உட்கை கூட விடுகே அந்த மாதிரி பயிற்றேன் ஆமேலே சைன்ட் மீறி மெட்டிரோ ரெல்வே சேஷன் மாத்தன பிரஸ்தா ನಾನು ಜೊತೆ ಮಾತಾಡಿದ್ದೀನಿ ಯಾಕೆಂದ್ರೆ ನಿಜವನ್ನ ಈ ಕಾನ್ಸ್ಟಿಟ್ಯೂನ್ಸಿಯವರು ಎಲ್ಲಿಡಬೇಕು ಅಂತಕ್ಕಂಥದ್ದು ಹೇಳಿದರೆ ನಾನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೇನೆ ಅಂತಕ್ಕಂಥ ಮಾತುಗಳಿದೆ ಅರೇಬಿಕ್ ಕಾಲೇಜ ಅದನ್ನು ನಾನು ನಾನೇ ಮಾಡೋದಿಲ್ಲ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡೋದು ಕೇಂದ್ರ ಸರ್ಕಾರದಿಂದ ಶಿಫಾರಸ್ ಆಗ ಬಂದ ಮೇಲೆ ಒತ್ತಿಗೆ ಆಗಿ ಬಂದ ಮೇಲೆ ನಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ತಾಯಿ ಮೇರಿ ನಮ್ಮೆಲ್ಲರಿಗೂ ಆಯುಷ್ ಆರೋಗ್ಯವನ್ನ ಕೊಡಲಿ ನಿಮ್ಮೆಲ್ಲರಿಗೂ ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ Thank you came out of the... you Saint